ಏನ್ ಮಾಡ್ಬೇಕು ಅನ್ನೋವಾಗ ದೇವ್ರ ದಾರಿ ಕೊಟ್ಟಿದ್ದಿಲ್ಲೇ ನಮ್ಗ, ಈ ದೇವಸ್ಥಾನ ತರ ನಮ್ಗ.
ಇಲ್ಲ ಶಕ್ತಿ ಏನಾಗಿದ್ರು ಊಟನೂ ಹೋಗ್ತಿದ್ದಿಲ್ಲ ಅವ್ರಿಗೆ. ಈಗ ವೇಟ್ ಗೇನ್ ಆಗಿದ್ದಾರೆ, ಊಟನೂ ಚೆನ್ನಾಗಿ ಮಾಡ್ತಿದ್ದಾರೆ.
ಇಲ್ಲಿ ಜಾಸ್ತಿ ಇತ್ತು ಅವ್ರಿಗೆ ಗಾಯ, ಇವಾಗ ಅದು ಶ್ರಿಂಕ್ ಆಗಿದೆ. ಅಂದ್ರೆ ನಮಗೆ ಗೊತ್ತಾಗ್ತಾ ಇದೆ ವೂಂಡ್ ಆಗಿತ್ತು, ಅದು ಓಪನ್ ಆಗಿ ಇಲ್ಲಿಂದ ಲಿಕ್ವಿಡ್ ಫಾರ್ಮ್ ಬರೋದು, ಅದು ಈ ತರ ಲೀಕ್ ಆಗೋದು, ಬ್ಲಡ್ ಬರೋದು. ಇಲ್ಲಿ ತೋರಿಸಿದಾಗ ಇವಾಗ ಡಾಕ್ಟರ್ ಇದರಿಂದ ಕಮ್ಮಿ ಆಗಿದೆ.
ನಾನು ಊರ್ಗ್ ಹೋಗ್ತೀನಿ ಚಂದಾಗಾಗಿ ಅಂತ ನಂಬಿಕೆ ಇರಲಿಲ್ಲ. ಹಿಂಗೆ ಮಾತಾಡ್ತೀನಿ, ಹಿಂಗೆ ಕೂತಿದ್ದೀನಿ, ಓಡಾಡ್ತೀನಿ. ನಮಸ್ಕಾರ ಡಾಕ್ಟರ್, ನಿಮ್ಗೆಲ್ಲ ಆಸ್ಪತ್ರೆಗೆ ಬಂದಿದ್ದ ಮೇಲೆ ಆಯಿತು.
ನಮಸ್ತೆ ಸರ್. ಸರ್, ನನ್ನ ಹೆಸರು ನರಸಿಂಹಮೂರ್ತಿ ಅಂತ ಸರ್. 55 ಸರ್, ತುಮಕೂರು ತಾಲೂಕು ದೊಡ್ಡತಿಮ್ಮನಪಾಳ್ಯ ಅಂತ. 15 ದಿನ ಆಯಿತು. ಅಂದರೆ ಸರ್, ನನಗೆ ಏನು ಸಮಸ್ಯೆ ಆಯಿತು ಅಂದರೆ, ಫಸ್ಟು ಸಂಜೆ ಹೊತ್ತು ಒಂದು 8-10 ಗಂಟೆ ಸಮಯದಲ್ಲಿ ಕೆಮ್ಮದೆ, ಅದರಲ್ಲಿ ಕಫ ಬಂತು. ಕಫದ ಜೊತೆ ಬ್ಲಡ್ಡು ಬಂತು ಸರ್ ಸ್ವಲ್ಪ. ಆ ಸಂದರ್ಭದಲ್ಲಿ ನಾನು ಅಲ್ಲಿ ನನಗೆ ಭಯ ಆಯಿತು. ಕೆಲವೊಮ್ಮೆ ಡಾಕ್ಟರ್ಗಳಿಗೆ ತೋರಿಸಿದೆ ಸರ್. ಅವರು CT scan ಮಾಡೋಕೆ ಹೇಳಿದ್ರು. CT scan ಮಾಡಿಸಿದ ನಂತರ ಅವರು ಸ್ಕ್ಯಾನ್ ನೋಡ್ಬಿಟ್ಟು PET-CT ಮತ್ತು ಬಯೋಸ್ಕಪಿ ಮಾಡಿಸಿ ಅಂತ ಬರ್ಕೊಟ್ರು ಸರ್. ನಾನು ಹಿಂಗೆ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ಇದೊಂದು ಪುನರ್ಜನ್ಮ ಹಾಸ್ಪಿಟಲ್ ಒಂದು ಕಂಡು ಸರ್ ನನಗೆ. ಆ ಸಂದರ್ಭದಲ್ಲಿ ಇಲ್ಲೂ ಸಜೆಸ್ಟ್ ಮಾಡ್ಬರೋಣ, ಆಮೇಲೆ ಬಯೋಸ್ಕಪಿ ಮಾಡಿಸ್ಕೊಂಡು ಇವ್ರು ಏನು ಹೇಳಿದ್ರೆ ಅವ್ರೇನು ಹೇಳಿದ್ರೆ ಟ್ರೀಟ್ಮೆಂಟ್ ಪ್ರಾರಂಭ ಮಾಡೋಣ ಅನ್ನೋ ಉದ್ದೇಶ ಇತ್ತು ಸರ್. ಈ ಉದ್ದೇಶ ಇಟ್ಕೊಂಡು ನಾನು ಇಲ್ಲಿ ಬಂದೆ ಸರ್. ಆ ಸೆಂಟ್ರಲ್ ನನಗೆ ಬ್ಯಾಕ್ ಪೈನ್ ಇತ್ತು ಸರ್. ಬ್ಯಾಕ್ ಪೈನ್ ಬಂತು. ಅವ್ರ ಲಂಗ್ ಕ್ಯಾನ್ಸರು ಇದು ಸರಿಯಾಗಿ ಗೊತ್ತಾಗ್ತಾ ಇಲ್ಲ. PET-CT ಅಥವಾ ಬಯೋಸ್ಕಪಿ ಮಾಡುವ ಮಾತ್ರ ನನಗೆ ಗೊತ್ತಾಗೋದು ಅಂತ ಪರ್ಫೆಕ್ಟಾಗಿ ಹೇಳಿಲ್ಲ ಸರ್. ಇವೆಲ್ಲ ಬಯೋಸ್ಕಪಿ ಮಾಡಿದ್ಮೇಲೆ ಗೊತ್ತಾಗುತ್ತೆ ಅಂತ ಹೇಳಿದ್ರು ಸರ್. ಇಲ್ಲ ಸರ್, ನಾನು ಬೀಡಿ, ಸಿಗರೇಟ್ ಇತ್ಯಾದಿ ಯಾವುದು ಸ್ಮೆಲ್ ಕಂಡ್ರೆ ನನಗೆ ಆಗೋದಿಲ್ಲ ಸರ್. ನಾನು ಏನಿಲ್ಲ ಸರ್, KSRTC conductor. ಅಲ್ಲಿ ಅದೇ ನಮ್ಮ ಬಸ್ಸಲ್ಲಿ ಅಲ್ಲಿ ಇಲ್ಲಿ ಡಸ್ಟು ಫಸ್ಟು ಹೋಗಿ ಅದರಿಂದ ನನಗೆ ಏನೋ ಸಮಸ್ಯೆ ಆಗಿರ್ಬೋದು ಅನ್ನೋದು ಸರ್. ಊಟ ತಿಂಡಿ ಎಲ್ಲ ಮಾಡ್ತೀನಿ ಸರ್, ಪರವಾಗಿಲ್ಲ. ಮುಂಚೆ ಸ್ವಲ್ಪ ಜಾಸ್ತಿ ತಿಂತಾ ಇದ್ದೆ. ಈ ನಡುವೆ ಅಂದರೆ ಸ್ವಲ್ಪ ಒಂದು 75 ತಿಂತಾ ಇದ್ದೀನಿ. ಅಂದರೆ ಒಂದು 70 ತಿಂತಾ ಇದ್ದೀನಿ, ಒಂದು 30 ತಿನ್ನಕ್ಕೆ ಆಗ್ತಾ ಇಲ್ಲ. ಬೆನ್ನು ಇದೆ ಸರ್, ಅದೇ ಸೊಂಟ ಬ್ಯಾಕ್ ಪೇನ್, ಬ್ಯಾಕ್ ಪೇನ್. ಇದು ಬಸ್ಸಲ್ಲಿ ಒಂದು ಸ್ವಲ್ಪ ಕುಲ್ಕಿತ್ತು ಸರ್. ಆ ಬಸ್ಸಲ್ಲಿ ಕುಲ್ಕಿದ್ದೆ ಇದನ್ನ ಉದ್ದೇಶ ಅನ್ನೋದು ಒಂದಿದೆ ಸರ್. ಆಮೇಲೆ BP ಮಾತ್ರ ತೊಗೊಳ್ತಾ ಇದ್ದೆ. ಅವತ್ತಿಂದ ಈಚೆಗೆ ಸ್ವಲ್ಪ ಊಟ ಕಂಟ್ರೋಲ್ ಮಾಡಿದೆ ನಾನು. ಇದೇ ಥರ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಿದ್ದೆ ಸರ್. ಅದು ಅನ್ಎಕ್ಸ್ಪೆಕ್ಟೆಡ್ ಭಗವಂತ ಪ್ರೇರಣೆಯನ್ನು ಧೈರ್ಯ ಬಂತು ಸರ್. ಪ್ರಮುಖವಾಗಿ ಬಹಳ ಗೈಡೆನ್ಸ್ ಕೊಡ್ತೀರ ಸರ್ ನೀವು. ನಿಮ್ಮ ಗೌರವ ನಾವು ಉತ್ತಂಗ ಮರ್ಕೊಂಡಿಲ್ಲ ಸರ್. ಮಾತು ಚೆನ್ನಾಗಿ.